ಕರುಣಾರೇ
ಹಲೋ, ಯಲ್ಲಾಪ್ಪ ಸ್ವಾಮಿ ಒಡೆಯರ್ ಹಾಗೂ ಸಿದ್ದಪ್ಪ ಸ್ವಾಮಿ ಪೂಜಾರಿ ಅವರಿಗೆ ಧನ್ಯವಾದಗಳು. ಜ್ಯೋತಿ ಬೆಳಗಿಸುವವರು ರಾಯಪ್ಪ ತಿರ್ಕನವರ ವಾಸು ಗಲಗಲಿ ಸಿದ್ದಪ್ಪ ಪೂಜಾರಿ ಅವರು ನಡೆಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇವೆ.
ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ಮನಬಿಟ್ಟು ನೋಡಿದರೆ ಕಳೆಯುವ ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವ ಭವತಾಪ. ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ಮನಬಿಟ್ಟು ನೋಡಿದರೆ ಕಳೆಯುವ ಭವತಾಪ, ಮನಬಿಟ್ಟು ನೋಡಿದರೆ ಕಳೆಯುವ ಭವತಾಪ.
ಹಲೋ, ಇವು ತುಂಬಾ ಧನ್ಯವಾದಗಳು. ಮಾಲಾರ್ಪಣೆಯ ಕಾರ್ಯಕ್ರಮ ಯಲ್ಲಾಪ್ಪ ಸ್ವಾಮಿ ಒಡೆಯವರವರಿಗೆ ವಾಸು ಗಲಗಲಿ ಅವರಿಗಿಂದ ಮಾಲಾರ್ಪಣೆ.
ಹೂವ ತನ್ನಿರಿ ಎಲ್ಲರೂ, ಹೂವ ತನ್ನಿರಿ, ಹೂವ ತನ್ನಿರಿ ಎಲ್ಲರೂ, ಹೂವ ತನ್ನಿರಿ. ಪಾದ ಪೂಜೆ ಮಾಡೋಣ, ಪಾದ ಪೂಜೆಯ ಮಾಡೋಣ, ಪಾದ ಪೂಜೆ ಮಾಡೋಣ, ಪಾದ ಪೂಜೆಯ ಮಾಡೋಣ. ಹೂವ ತನ್ನಿರಿ ಎಲ್ಲರೂ, ಹೂವ ತನ್ನಿರಿ.
ಯಲ್ಲಾಪ್ಪ ಸ್ವಾಮಿ ಒಡೆಯರಿಗೆ ಧನ್ಯವಾದಗಳು. ಸಿದ್ದಪ್ಪ ಪೂಜಾರಿ ಅವರಿಗೆ ರಾಯಪ್ಪ ತಿರ್ಕರ್ ಅವರಿಂದ ಮಾಲಾರ್ಪಣೆ.
ನಮ್ಮೂರ ಕಾಯ ದೊರೆ ನಿನಗೆ ಏನಿಂದ ಮಮಕಾರ, ಕಣ್ಣೀರ ಪ್ರಭುವೇ ನಿನಗೆ ಆಧಾರ ಸಹಕಾರ. ಸಾವಿರ ಜನ್ಮ ಬರದಾಗು ಸಾಕುವನ
ಸಿದ್ದಪ್ಪ ಸ್ವಾಮಿ ಸಿದ್ದಪ್ಪ ಸ್ವಾಮಿ ಪೂಜಾರಿ ಧನ್ಯವಾದಗಳು. ವಿಠಲ್ ಸ್ವಾಮಿ ಪೂಜಾರಿ ಅವರಿಗೆ ಗುರುನಾಥ್ ಕುರೇರ್ ಅವರಿಂದ ಮಾಲಾರ್ಪಣೆ.
ರೇ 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 ಭಜನಗಿ. ರೇ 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 ಭಜರಂಗಿ.
ಸ್ವಾಮಿ ಪೂಜಾರಿ ಅವರಿಗೆ ಧನ್ಯವಾದಗಳು. ರಾಯಪ್ಪ ತಿರ್ಕನ್ನವರಿಗೆ ರಾಮಸಿದ್ಧ ದೇಮನವರಿಂದ ಮಾಲಾರ್ಪಣೆ.
ನಮ್ಮೂರ ಕಾಯದೊಡೆ ನಿನಗೆ ಇನಿತ ನಮಕಾರ. ನನ್ನಿರ ವರ್ಷ ಪ್ರಭುವೇ ನಿನಗೆ ಆಟವ ಸಹಕಾರ. ಸಾವಿರ ಜನ್ಮ ಬಂದಾಗ
ರಾಯಪ್ಪ ತಿರ್ಕನ್ನವರಿಗೆ ಧನ್ಯವಾದಗಳು. ಗುರುನಾಥ್ ಕುರಿಯರ್ ಅವರಿಗೆ ಕಲ್ಲಪ್ಪ ಅಗರಗಲಿ ಅವರಿಂದ ಮಾಲಾರ್ಪಣೆ.
ಏಕದಂತ ಕರುಣ ವರದ ಪಾಲಿಸೋ ಗಣನಾಯಕ. ಏಕದಂತ ಕರುಣ ವರದ ಪಾಲಿಸೋ ಗಣನಾಯಕ.
ಗುರುನಾಥ್ ಕುರಿಯರ್ ಅವರಿಗೆ ಧನ್ಯವಾದಗಳು. ಗುರುನಾಥ್ ಪೊಲೀಸ್ ಅವರಿಗೆ ರಾಮಸಿದ್ ಅವರಾರಿಯವರಿಂದ ಮಾಲಾರ್ಪಣೆ.
ಓ ಮವತ ಶೋಕವತ, ಓ ಮವತ ಶೋಕವತ, ಪಾಲಿಸೋ ಶುಭದಾಯಕ. ಏಕ ಏಕದಂತ ಕರುಣ ವರದ ಪಾಲಿಸೋ ಗಣ.
ಗುರುನಾಥ ಪೊಲೀಸ್ ಅವರಿಗೆ ಧನ್ಯವಾದಗಳು. ಕಾಶಿನಾಥ್ ಬೆಂಚಿ ಅವರಿಗೆ ಶಿವು ಗುರುದಾರ್ ಅವರಿಂದ ಮಾಲಾರ್ಪಣೆ.
ಹೇ ಶಿವನಂದನ ಭವಾನಿ ನಂದನ ಹರನಂದ ವಿನಾಯಕ, ಓ ಗಣೇಶ ಶ್ರೀ ಗಣೇಶ ಜಯ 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 ಗಣನಾಯಕ.
ಕಾಶಿನಾಥ್ ಬೆಂಚಿ ಅವರಿಗೆ ಧನ್ಯವಾದಗಳು. ವಾಸು ಗಲ್ಗಲಿ ಅವರಿಗೆ ಮುತ್ತಪ್ಪ ಬೆಂಚಿ ಇವರಿಂದ ಮಾಲಾರ್ಪಣೆ.
ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ, ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ, ಸ್ಮರಿಸುವೆ ನಿನ್ನಯ ನಾಮ, ಸ್ಮರಿಸುವೆ ನಿನ್ನಯ ನಾಮ, ಶ್ರೀ ಗುರು ಸಿದ್ದೇಶ್ವರ.
ವಾಸು ಗಲ್ಗಲಿ ಅವರಿಗೆ ಧನ್ಯವಾದಗಳು. ಮಾರುತಿ ಬಂಚಿ ಅವರಿಗೆ ವಿಠಲ್ ತಿರ್ಕನ್ ಅವರಿಂದ ಮಾಲಾರ್ಪಣೆ.
ಮನ ಮಂದಿರದ ಕದವನ್ನು ತೆರೆದು ಕಾದಿಹವು ನಿನಗಾಗಿ, ಅನುದಿನ ನಿಮ್ಮಯ ಸೇವೆಯ ಮಾಡುತ್ತ ನಿಂತಿಹವು ತಲೆಬಾಗಿ. ಮನ ಮಂದಿರದ
ಮಾರುತಿ ಬಂಚಿ ಅವರಿಗೆ ಧನ್ಯವಾದಗಳು. ಮಾಯಪ್ಪ ತಿರ್ಕನ್ ಅವರಿಗೆ ಯಲ್ಲಪ್ಪ ದೇಮನವರಿಂದ ಮಾಲಾರ್ಪಣೆ.
ನನ್ನ ಬಾಳಿನ ದೇವರು,
ಮಾಯಪ್ಪ ತಿರ್ಕನ್ ಧನ್ಯವಾದಗಳು. ರಾಮಪ್ಪ ಬಂಜರವರಿಗೆ ರಾಮಪ್ಪ ತಿರ್ಕನ್ ಅವರಿಂದ ಮಾಲಾರ್ಪಣೆ.
ನನ್ನ ಬಾಳಿನ ದೇವರು ಗುರು ಪುಟ್ಟರಾಜರೇ,
ಜಿತೇಂದ್ರ ಪೂಜಾರಿ ಅವರಿಗೆ ರಾಮಸಿದ್ಧ ದೇಮನವರಿಂದ ಮಾಲಾರ್ಪಣೆ. ರಘು ಗಲಗಲಿ ಅವರಿಗೆ ಯಲ್ಲಪ್ಪ ದೇಮನವರಿಂದ ಮಾಲಾರ್ಪಣೆ.
ಇವರ ನನ್ನ ಹೃದಯ ಗದ್ದೆ ವೀಣ ಮೀಟೆಗೈದವ
ಸಂಗಪ್ಪ ಪೂಜಾರಿ ಅವರಿಗೆ ರಾಮಸಿದ್ಧ ದೇಮನವರಿಂದ ಮಾಲಾರ್ಪಣೆ. ಸಿದ್ದಪ್ಪ ಯಳೂರವರಿಗೆ ಅಶೋಕ್ ಮಣ್ಣಾಪುರದಿಂದ ಮಾಲಾರ್ಪಣೆ.
ಯಾಕ್ ಚಿಂತೆ ಮಾಡತಿ ಎಲೆ ಮನವೇ ನಿನಗ, ಯಾಕರ ಸುಖವಿಲ್ಲ ಎಲೆ ಮನವೇ.
ಗುರುಸಿದ್ಧ ಧರ್ಮತಿ ಅವರಿಗೆ ಗುರುಸಿದ್ಧ ಧರ್ಮತಿ ಅವರಿಗೆ ಬಸವ ತಿರ್ಕನವರಿಂದ ಮಾಲಾರ್ಪಣೆ.
ಲೋಕನಾಥನ ದಾನವ ಮಾಡಿ, ಲೋಕನಾಥನ ದಾನವ ಮಾಡಿ ಸಾಕಾರ ಮಾಡಿಕೊಂಡು ಎಲೆ
ಹಲೋ, ಸಿದ್ದು ಪೂಜಾರಿ ಅವರಿಗೆ ಯಲ್ಲಪ್ಪ ದೇಮನವರಿಂದ ಮಾಲಾರ್ಪಣೆ. ಫಕೀರಪ್ಪ ಪೂಜಾರಿ ಅವರಿಗೆ ಪಾಂಡು ತಿರ್ಕನವರಿಂದ ಮಾಲಾರ್ಪಣೆ.
ಕಳ್ಳತನ ಮಾಡಬಾರದು ಎಲೆ ಮನವೇ, ಸುಳ್ಳತನ ಹೇಳಬಾರದು ಎಲೆ ಮನವೇ. ಕಳ್ಳತನ ಮಾಡಬಾರದು ಎಲೆ ಮನವೇ, ಸುಳ್ಳತನ ಹೇಳಬಾರದು ಎಲೆ ಮನವೇ. ಬಲ್ಲಂತ
ನಾಗಪ್ಪ ಗಲಗಲಿ ಅವರಿಗೆ ಮುತ್ತಪ್ಪ ಬೆಂಚಿಯವರಿಂದ ಮಾಲಾರ್ಪಣೆ.
ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟ ಹೇಳಿದರ, ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟ ಹೇಳಿದರ, ಅಲ್ಲಂತನ ಬ್ಯಾಡ ಎಲೆ ಮನವೇ.
ಮುತ್ತಪ್ಪ
ಅಲ್ಲ
ಮುತ್ತಪ್ಪ ಬಡಿಗೆ ಅವರಿಗೆ ರಾಮಸಿದ್ ಅವರಿಂದ ಮಾಲಾರ್ಪಣೆ.
ಯಾಕ್ ಚಿಂತೆ ಮಾಡತಿ ಎಲೆ ಮನವೇ ನಿನಗ, ಯಾಕರ ಸುಖವಿಲ್ಲ.
ಕಂಬಣ್ಣ ಯಳೂರವರಿಗೆ ಸುನೀಲ ಗಲಗಲಿಯವರಿಂದ ಮಾಲಾರ್ಪಣೆ.
ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು. ಕಾಕಬುದ್ಧಿ ಕರಿ ಕಾಯಿಸಲಾರದೆ, ಕಾಕಬುದ್ಧಿ ಕರಿ
ಹಲೋ, ಕಂಬಣ್ಣ ಯಳೂರು ಅವರಿಗೆ ಸುನೀಲ್ ಗಲಗಲಿ ಅವರಿಂದ ಮಾಲಾರ್ಪಣೆ.
ಕಾಕಬುದ್ಧಿ ಕರಿ ಕಾಯಿಸಲಾರದೆ,
ಮುತ್ತು ಮುತ್ತು ಅವರಾದವರಿಗೆ ಮುತ್ತು ಅವರಾದವರಿಗೆ ಮುತ್ಯಪ್ಪ ಬೇಗಿಯವರಿಂದ ಮಾಲಾರ್ಪಣೆ.
ಕಾಕಬುದ್ಧಿ ಕರಿ ಕಾಯಿಸಲಾರದೆ, ಲೋಕದ ವರದಿ ನಿನಗಾಕಬೇಕ, ಮೂಕನಾಗಬೇಕ, ಜಗದೊಳು ಜಾಗ್ಯಾಗಿರಬೇಕು. ಮೂಕನಾದವೇ ಮೂಕನಾಗಬೇಕು, ಜಗದೊಳು ಜಾಗ್ಯಾಗಿರಬೇಕು. ವಂದನೆ
ಫಕೀರಪ್ಪ ಪೂಜಾರಿ ಅವರಿಗೆ ಫಕೀರಪ್ಪ ಪೂಜಾರಿ ಮುತ್ತು ಬೆಂಚಿಯವರಿಂದ ಮಾಲಾರ್ಪಣೆ.
ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾನಕಿ, ಗೆಲುವಿನ ಬಂಗಾರಿಗೆ ಸೊಬಗಿನ ಸಿಂಗಾರಿಗೆ ವಂದನೆ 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 ವಂದನೆ.
ಅಡಿಯಪ್ಪ ಕಲ್ಕಲ್ ಬಸಪ್ಪ ಬಡಜೇರವರಿಗೆ ಮುತ್ತಪ್ಪ ಬೆಂಚಿಯವರಿಂದ ಮಾಲಾರ್ಪಣೆ.
ನೀಲಾಂಬರದ ಬಿಲ್ಡಿಂಗ್ಗಳಲ್ಲಿ ತೇಲಾಡುತ್ತಿರು ಸೌಂದರ್ಯ,
ಅಡಿಯಪ್ಪ ಗಲ್ಗಲಿ ಅವರಿಗೆ ಮುತ್ತು ಬೆಂಚಿಯವರಿಂದ ಮಾಲಾರ್ಪಣೆ.
ರಂಗೇರುತ್ತಿರು ತೋಟದಲ್ಲಿ ತೂಗಾಡುತ್ತಿರು ಮಂದಾರವು ನೀ.
ಬಸವ
ನೀಲಾಂಬರದ
ಬಸವ ಪೂಜಾರಿ ಅವರಿಗೆ ಮುತ್ತು ಬೆಂಚಿಯವರಿಂದ ಮಾಲಾರ್ಪಣೆ.
ನೀಲಾಂಬರದ ಬಿಲ್ಡಿಂಗ್ಗಳಲ್ಲಿ ತೇಲಾಡುತ್ತಿರು ಸೌಂದರ್ಯವು ನೀ, ರಂಗೇರುತ್ತಿರು ತೋಟದಲ್ಲಿ
ಕಂಬಣ್ಣ ಯದೂರವರಿಗೆ ಮುತ್ತು ಬೆಂಚಿಯವರಿಂದ ಮಾಲಾರ್ಪಣೆ.
ಮೋಹಾಂಗನೇ
ಮುತ್ತಪ್ಪ ಮುತ್ತಪ್ಪ ಬಡಗೆಯವರಿಗೆ ಮುತ್ತು ಬೆಂಚಿಯವರಿಂದ ಮಾಲಾರ್ಪಣೆ.
ಧಾರಾಧಿಕಾನು ಶಾಕುಂತಲೆ ಅಭಿನಂದನೆ ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾನಿಗೆ, ಗೆಲುವಿನ ಮುಂಗಾರಿಗೆ, ಸೊಬಗಿನ ಸಿಂಗಾರಿಗೆ ವಂದನೆ ವಂದನೆ.
ಮಾಲಾರ್ಪಣೆಯ ಕಾರ್ಯಕ್ರಮ ಒಂದನೇ ಮಾಲಾರ್ಪಣೆಯ ಕಾರ್ಯಕ್ರಮ ಆಯಿತು. ಈ ನಾಟಕವನ್ನು ಉದ್ದೇಶಿಸಿ ರಾಯಪ್ಪ ತಿರ್ಕನವರವರು ಒಂದೆರಡು ಮಾತನಾಡಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಹಲೋ, ಈ ನಾಟಕವನ್ನು ಉದ್ದೇಶಿಸಿ ವಾಸು ಗಲ್ಗಲಿ ಅವರು ಒಂದೆರಡು ಮಾತನಾಡಬೇಕಂತ ಅವ್ರಿಗೆ ಕೇಳಿಕೊಳ್ಳುತ್ತೇವೆ.
ದಯವಿಟ್ಟು ಎಲ್ಲರೂ ನಮ್ಗೆ ಅರ್ಥ ಆಗೈತಿ, ಮಳೆ ಬರತೈತಿ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಶ್ರೀ ಕಮಲಾದೇವಿ ಮಾತಾ ಕಿ, ಮುತ್ತೇಶ್ವರ ಮಾತಾ ಕಿ, ಬಲಭೀಮೇಶ್ವರ ಮಾತಾ ಕಿ. ಸರ್ವರಿಗೂ ನಾವು ಸ್ವಲ್ಪ ಎಲ್ಲಾರು ಮಳೆ ಬರತೈತಿ, ನಾವು ನೋಡಾಕತ್ತಿದ್ವು, ಸ್ವಲ್ಪ ಶಾಂತ ಕಾಪಾಡ್ಬೇಕು. ಮೊದಲನೇದಾಗಿ ಶ್ರೀ ಕಮಲಾದೇವಿ ಪಾದಕ್ಕೆ ಪಣಿ ನಾನು ಹಣೆ ಮಣಿದು ಕಮಲಾದೇವಿಯ ಗುಡಿಯ ಉದ್ಘಾಟನಾ ಸಮಾರಂಭಕ್ಕಾಗಿ ಆಗಮಿಸಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ನಮಸ್ಕಾರ ಮಾಡುತ್ತಾ, ಸಚಿಯಾಳ ಮತ್ತು ತಪ್ಸಿ ಗ್ರಾಮದ ಸರ್ವರಿಗೂ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಭಾಳ ಮಾತಾಡೋದಿಲ್ಲ, ಒಂದ್ ಸ್ವಲ್ಪ ಕಿರು ಭಾಷಣ ಮಾಡ್ತೀನಿ ಅಷ್ಟೇ, ಎರಡು ನಿಮಿಷ ಮುಗಿಸ್ತೀನಿ ನಾನು. ಅದೇ ರೀತಿಯಾಗಿ ಮಳೆ ಬರತೈತಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ದೇವರ ಪಾದಕ್ಕೂ ಕೂಡ ಹಣೆಮಣಿದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು, ಅದನ್ನ ಬಾಳ್ ಹೇಳಕ್ ಹೋಗಿ ಬಾಳ್ ಹೇಳ್ಬೇಕಂತ ಆಸೆ ಐತ್, ನಾವು ಮಾತಾಡ್ಬೇಕು ಅಂತ ಅರ್ಧ ತಾಸು ಮಾತಾಡ್ಬೇಕಂತ ಆಸೆ ಐತ್, ನನಗೆ ಮಾತಾಡಕ್ ಟೈಮ್ ಇಲ್ಲ, ಈಗ ಮಳೆ ಬರತೈತಿ. ನಮ್ಮೆಲ್ಲರಿಗೂ ನಾವು ಇದನ್ನ ಏನ್ ಕಾರ್ಯಕ್ರಮ ಮಾಡತ್ತೀವಲ್ಲ, ನಮ್ಮೆಲ್ಲರಿಗೂ ದಾರಿ ದೀಪ ಆಗಿರ್ತಕ್ಕಂಥ ಶ್ರೀ ಹಡಗಿನಾಳ ಯಲ್ಲಪ್ಪ ಸ್ವಾಮಿ ಒಡೆಯರ್ ಅವರಿಗೂ ಕೂಡ ನಾನು ತಲೆಬಾಗಿ ಶಿರ ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ಯಾಕಪ್ಪ ಅಂತ ಕೇಳಿದ್ರ, ಈ ನಾವು ಇದನ್ನೆಲ್ಲ ಮಾಡಿದ್ದು ಅರೇಂಜ್ಮೆಂಟ್, ನಮ್ಗೆ ಅಡಿಗೆ ಮಾಡೋದು ಎಷ್ಟು ತರಬೇಕು, ಅವ್ರನ್ನ ಯಾರನ್ನ ಕರೆಸ್ಬೇಕು, ನಮ್ಗೆ ಏನು ಗೊತ್ತೈತಿರ್ಕಿಲ್ಲ. ನಾವು ಲಾಸ್ಟ್ ಟೈಮ್ ಅವ್ರನ್ನ ಕರೆಸಿದ್ವಿ, ಯಾರು ತಲೆ ಕೆಡ್ಸೋಕ್ ಹೋಗ್ಬೇಡ, ನೀವು ರೇಷನ್ ರೊಕ್ಕ ಇದ್ರು ಆತು ಬಿಟ್ರು ಆತು, ನಾ ರೇಷನ್ ಕೊಡಿಸ್ತೀನೋ ಬಾಂಡೆ ಸಾಮಾನು ಕೊಡಿಸ್ತೀನೋ, ಏನು ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ, ನಾ ಇದ್ರ ಎಲ್ಲ ಇದ್ದಂಗ ಐತಿ ಅಂತ ಹೇಳಿ ನಮ್ಗೆಲ್ಲ ಮಾರ್ಗದರ್ಶನ ಕೊಟ್ರು, ನಮ್ಗೆ ಧೈರ್ಯನ ತುಂಬಿದ್ರು. ಇದನ್ನ ಮಾಡ್ಬೇಕಂದ್ರ ನಿಮ್ಮೆಲ್ಲರ ಪಾದ ಮುಟ್ಟಿ ಹೇಳ್ತನ, ಎಲ್ಲರಿಗೂ ತ್ರಾಸ ಆಗೈತಿ, ನೀವೆಲ್ಲ ಕೂತ್ರಲ್ಲ ನಿಮಗೂ ತ್ರಾಸ ಆಗೈತಿ. ನಾಲ್ಕು ವರ್ಷದಿಂದ ಗುಡಿ ಕಟ್ಟಬೇಕಾದ್ರೆ ಎಲ್ಲರಿಗೂ ಎಲ್ಲಾರು ಒಂದ್ ರೂಪಾಯಿ ಹಿಡ್ಕೊಂಡು ಒಂದು ಲಕ್ಷ ತನಕ ಕೊಟ್ಟಿದ್ರು ರೊಕ್ಕ. ಯಾಕಂತಂದ್ರ ನಮ್ ನಾವು ನನ್ನ ತಾಯಿ ನಿನ್ನೆ ಒಂದ್ ನಾವು ಅಲ್ಲಿಂದ ಬರೋ ಟೈಮ್ದಾಗ ಒಂದ್ ಸ್ವಲ್ಪ ಮಳಿ ಆತ. ಇವತ್ತರ ನಮ್ಮ ಅವನ ತಾಯಿ ಪಾದಕ್ ನಾ ಹಣೆ ಮಾಡಿ ಕೇಳ್ಕೊತೀನಿ, ಇವತ್ತು ಒಂದಿನ ರಾತ್ರಿ ಮಳಿ ನಿಂತ್ರ ಸಾಕಂತ ನಾವೆಲ್ಲ ದೇವ್ರಿಗೆ ಪಾದಕ ಹಣೆ ಮಾಡಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ನಮ್ಮ ಪರಮ ಪೂಜ್ಯರು ಕಮಲಾದೇವಿ ಅರ್ಚಕರಾಗಿರ್ತಕ್ಕಂಥ ಸಿದ್ದಪ್ಪ ಸ್ವಾಮಿ ಒಡೆಯರವರ ಪಾದಕ್ಕೆ ಹಣೆ ಮಣಿದು, ನಮ್ಮ ಬಸರಿ ಸಿದ್ದೇಶ್ವರ ಪೂಜ್ಯರಾಗಿರ್ತಕ್ಕಂಥ ವಿಠಲ್ ಸ್ವಾಮಿಯವರ ಪಾದಕ್ಕೂ ಕೂಡ ನನ್ನ ಹಣೆ ಮಣಿದು, ಅದೇ ರೀತಿಯಾಗಿ ನಮ್ಮ ರಾಯಪ್ಪ ತಿರ್ಕಣ್ಣವ್ರ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ಕೋತಾ, ಗುರುನಾಥ್ ಕುರೇರ್ ಅವರು, ಆಮೇಲೆ ಗುರುನಾಥ್ ಪೊಲೀಸ್ನವರವರು, ಕಾಶಪ್ಪ ಬ್ಯಾಂಚಿ ಅವರು, ಪೂಜಾರಿ ಅವರು, ಗಂಗಪ್ಪ ಪೂಜಾರಿ, ರವಿ ಗಲಗಲಿ, ಮಾಯಪ್ಪ ತಿರ್ಕಣ್ಣವ್ರು, ರಮೇಶ್ ಬನಜ್ಗರ್ ಅವರವರೇನದೆ ಇಲ್ಲೆಲ್ಲ ಕೂಡಿರ್ತಕ್ಕಂಥ ವೇದಿಕೆ ಮೇಲೆ ಇದ್ದಂತ ಎಲ್ಲರಿಗೂ ನಾ ಎಲ್ಲ ಹಿರಿಯರಿಗೂ ಸ್ವಾಗತವನ್ನು ಕೋರ್ತಾ, ಈ ನಾಟಕ ನೋಡಕ್ ಬಂದಿರತಕ್ಕಂತ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ಅಕ್ಕಂದಿಯರೇ, ತಮ್ಮಂದಿಯರೇ, ಅಣ್ಣಂದಿರೇ, ಎಲ್ಲರೂ ಇದ್ರಿ, ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ನಾ ಹಣೆ ಮಣಿದು.
ಮಳೆ ಬರ್ಲಿ ಏನೋ ಆಗ್ಲಿ, ನಮ್ ತಾಯಿ ಕಾಪಾಡಕ್ಕೆ ಎಲ್ಲರೂ ಹೆಣ್ಮಕ್ಳು ಒಂದ್ ಸೈಡ್ ಕುಂದಿರ್ಬೇಕು, ಗಂಡ ಮಕ್ಳು ಒಂದ್ ಸೈಡ್ ಕುಂದಿರ್ಬೇಕು. ನಿಮ್ ಕೈ ಮುಗಿದು ಹೇಳ್ತನು, ಯಾರೂ ಗಂಧ ಮಾಡ್ಬಾರ್ದು. ಹೆಂಗ್ ಕೂತಲ್ಲೇ ಹಿಂಗ್ ಕೂತ್ ನಾಟಕ ಮಾಡ್ಬೇಕು. ದೇವ್ರು ನಾವ್ ಎಲ್ಲೇ ಇರುವಲ್ಲಿ ಯಾಕ ನಮ್ಮ ಬುದ್ಧಿ ಸರಿ ಇದ್ರೆ ನಾವ್ ಎಲ್ಲೇ ಹೋದ್ರು ನಮ್ಮನ್ನ ಕಾಪಾಡೋ ಶಕ್ತಿಯ ಭಗವಂತನಲ್ಲಿ ಐತೆ ಅಂತ ಹೇಳ್ತಾ ನಾ ಏನ್ ಬಹಳ ಮಾತಾಡೋದಿಲ್ಲ. ಇಟ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಲೋ, ವಾಸು ಗಲಗಲಿ ಅವರು ಮಾತಾಡೋಕ್ಕೆ ತುಂಬಾ ಧನ್ಯವಾದಗಳು. ಒಂದೆರಡು ಮಾತನಾಡಬೇಕಂತ ರಾಯಪ್ಪ ತಿರ್ಕಂದವರು ಕೇಳಿಕೊಳ್ಳುತ್ತೇವೆ.
ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕಿನ ತಪಸಿ ಮತ್ತು ಸಜ್ಜಾಳ ಗ್ರಾಮದಲ್ಲಿ ಕಮಲಾದೇವಿ ಕೃಪಾ ಆಶೀರ್ವಾದದಿಂದ, ಮುತ್ತೇಶ್ವರ ಕೃಪಾ ಆಶೀರ್ವಾದದಿಂದ, ಬಲಭೀಮೇಶ್ವರ ಕೃಪಾ ಆಶೀರ್ವಾದದಿಂದ, ರೇವಣ ಸಿದ್ದೇಶ್ವರ ಕೃಪಾ ಆಶೀರ್ವಾದದಿಂದ ಮತ್ತ ಲಕ್ಕಮ್ಮ ದೇವಿ ಕಲಾರ್ಕಪ್ಪ ಅಕ್ಕೆ ಆಶೀರ್ವಾದದಿಂದ, ಖೇಮನಕೂಲ ಲಕ್ಕಮ್ಮ ದೇವಿ ಆಶೀರ್ವಾದದಿಂದ, ಚಿಕ್ಕಲದಿಮ್ಮಿ ಕಮಲಮ್ಮನ ಕೃಪಾ ಆಶೀರ್ವಾದ ಹೆಂಗಾಯ್ತಪ್ಪ ಅಂದ್ರ, ದೇಮಣ್ಣರ ಒಬ್ಬ ಹುಡುಗಿದ್ದಿಲ್ಲ, ಅವನ ಪುಣ್ಯದಿಂದ ಆ ದೇವಿಗೆ ನಮಗ ಸಂಪರ್ಕ ಮಾಡಿದ. ಅವನು ಡಾವೇರಾಗಿ ಬಂದಾಗ ಇಲ್ಲಿ ಗುಡಿ ಕುಂದ್ ಕೂತಾಗ ಈ ದೇವಿ ಕೃಪಾ ಎಂತದಪ್ಪ ಅಂದ್ರ, ಒಂದ್ ಸ್ವಲ್ಪ ಇದಕ್ಕ ಹಡಿಗಿನಾಳು, ಉದಗಟ್ಟಿ, ನಿಂಗಾಪುರ, ಬೆಟಗೇರಿ, ಉಪ್ಪಾರಟ್ಟಿ, ಮಮದಾಪುರ, ತಪ್ಸಿ ಮತ್ತು ಸಜ್ಜಾಳ ಇದಕ್ಕೆ ಭಕ್ತರು ಹೆಂಗ ಬೆನ್ನ ಹತ್ರಪ್ಪ ಅಂದ್ರ ಅವ್ರ ಮನೆಗೆ ಹೋಗಿ ಹೆಂಗ ಮಾಡಿದಲ್ವ ಬ ಆ ದೇವಿ ಅಕ್ಕಿಗೆ ಬಿಟ್ಟದ್ದದ. ಅಂತ ಭಕ್ತರ ನಾವು ಬರ್ಕೊಳಕ್ ಪುರುಸೋತಿಗಿಲ್ಲಾರ್ದಂತ ಜನಿಗೆ ಕೊಟ್ಟ ನಮ್ಮ ಗುಡಿಯನ್ನು ಮುಗಿಸಿ ಇದಕ್ಕೆ ಸಹಾಯದಾನ ಕೇಳಿದ್ರ ನಂದು ಬರ್ಕೋ ನಿಂದು ಬರ್ಕೋ, ನಾ ಇದನ್ನ ಕೊಡ್ತೇನೆ ನೀ ಇದನ್ನ ಕೊಡ್ತಾನ. ಎಲ್ಲಪ್ಪ ಸ್ವಾಮಿ ಸ್ವಾಮಿ ಸ್ವಾಮಿಗಳವ್ರ ಒಂದು ಮಾತು ಹೇಳ್ರು, ಅದು ಏನು ಬೇಕಾದಾಗ್ಲಿ ರೇಷನ್ ರೊಕ್ಕದ ರೊಕ್ಕ ಇಲ್ಲದ್ರು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಒಂದು ಅಂಗಡಿ ಹೇಳ್ತನೋ, ಆ ಅಂಗಡಿ ಒಳಗೆ ಎಲ್ಲ ರೇಷನ್ ಖರೀದಿ ಮಾಡ್ರಿ, ನೀವು ಏನು ಮಾಡ್ಬೇಕನ್ನೋ ಭಕ್ತಿ ಐತೆ ಅನ್ನೋದ ಸ್ವಾಮಿಗಳು ಹೇಳಿದೆ. ನಾವ ನಮ್ಮ ಭಕ್ತರು ಭಾಳ ಮಂದಿ ಕೊಟ್ಟದಾರು. ಅದಕ್ಕೆ ನಾವು ಏನು ಮಾಡ್ಬೇಕಾಗೈತಪ್ಪ ಅಂದ್ರ, ಇವತ್ತಿನ ದಿವಸ ಪ್ರತಿಯೊಂದು ನಮ್ಮ ಭಕ್ತರು ಕೊಟ್ಟವ್ರ ಸಮಾಧಾನಲೇ ಶಾಂತ, ಅವ್ರು ಏನು ಬೇಡಿದ್ದ ತಿನ್ಬೇಕ ಅಂಥದನ್ನ ಅಡಿಗೆ ಮಾಡಿಸಿ ಊಟ ಮಾಡಿಸ್ಬೇಕನ್ನೋದು ಪ್ರೇಮ. ಆ ಕಮಲಾದೇವಿ ಹತ್ತಲ್ಲಿ ಆಳು ಮಕ್ಕಳಿಗೆಲ್ಲ ಉಣಿಸ್ಬೇಕನ್ನೋ ಪ್ರೇಮ ಇತ್ತು. ಅದ್ರ ಪ್ರಕಾರ ಇವತ್ತು ಆರು ಗಂಟೆ ಹತ್ತು ಗಂಟೆದಿಂದ ಇನ್ನೂವರೆಗೆ ಊಟ ಚಲುವೈತಿ. ಅಂಥದಕ್ಕ ಕೊರತೆ ಅನ್ನೋದ ಇನ್ನೂ ನಾವು ಇಲ್ಲಿ ಸ್ಟೇಜ್ ಮೇಲೆ ಹೇಳತ್ತಾರ ಅನ್ಬೇಡ್ರಿ. ಸ್ಟೇಜ್ ಮೇಲೆ ಅಲ್ಲಿ ಹೋಗಿ ನೋಡ್ರಿ, ಅಡಿಗೆ ಇನ್ನೂ ಒಂದು ರಾತ್ರಿ ಉಂಡ್ರು ಸವಿಲಾರದಂತ ದೇವಿ ಅದಕ್ಕೆ ಆಶೀರ್ವಾದ ಮಾಡ್ಯಾಳು. ಅದಕ್ಕೆ ಯಾರ್ಯಾರ ಆಶೀರ್ವಾದ? ಮುತ್ತೇಶ್ವರನ ಆಶೀರ್ವಾದ, ರಾಮಸಿದ್ದೇಶ್ವರನ ಆಶೀರ್ವಾದ, ಕಮಲಾದೇವಿ ಆಶೀರ್ವಾದ, ದೇವಿ ಮೂರು ಲೋಕದಲ್ಲಿ ಇದ್ದಂತ ದೇವಿ ಇಲ್ಲೇ ಅದಾಳಕ್ಕೆ. ಅದನ್ನ ಯಾರು ಕರ್ಪೇಣ ಕಂಡಿರ್ಕಿಲ್ಲ. ಕೆಲವೊಂದು ದಿನದಲ್ಲೇ ನಾವು ಸಾಲಿಗೆ ಬರೋ ಟೈಮ್ದಾಗ ದೇವಿಯ ಯಾವ ರೂಪದಲ್ಲಿ ಇದ್ದಳಪ್ಪ ಅಂದ್ರ, ಈ ಜನರನ್ನ ಎಷ್ಟು ದೊಡ್ಡವ್ರನ್ನ ಮಾಡಿಕೊಂಡು ಎಷ್ಟು ದೊಡ್ಡ ಗುಡಿ ಕಟ್ಕೊಂಡಾಳ ಅಂದ್ರ, ನಾವು ನೀವು ಹೇಳಲಾರ್ದಂತ ಕೀರ್ತಿ ಅಂತ ಗುಡಿ ಈ ಸುತ್ತ ಹಳ್ಳ್ಯಾಗ ಇಂಥ ಗುಡಿ ಯಾರು ಕಟ್ಲಿಕ್ಕೆ ಆಗಿಲ್ಲ. ಮುಂದಿನ ಕಾಂಬಗಳದು ನೋಡ್ರಿ, ಇದು ಯಾವ ಪ್ರಮಾಣ ಆಗೈತೆ ಅನ್ನೋದ. ಇದಕ್ಕ ಕೆಲವೊಂದು ಮಂದಿ ನಮ್ಮ ಕಮಿಟಿ ಅವ್ರ ಗುಡಿ ಹುಚ್ಚು ಟೈಮ್ದಾಗ ಏನೇನೋ ಮಾಡಿದ್ವು, ಮಾಡಿದವ್ರು ಕೆಲವೊಂದು ಮಂದಿ ಏನೇನೋ ಮಾಡ್ಕೊಂಡು ಹೋದ್ರ ಕರೆ ಆ ದೇವಿ ನಮ್ಮಂತವ್ರನ್ನ ಕೈ ಬಿಡ್ಲಿಲ್ಲ. ಅಂತ ಟೈಮ್ದಾಗ ಯಾರೋ ರೊಕ್ಕ ಕಟ್ಟಾದ್ರು ಯಾರೋ ರೊಕ್ಕ ಕಟ್ಟಾದ್ರು ಸಹಿತ ಭಕ್ತರ ಬಂದು ಗುಡಿಗೆ ರೊಕ್ಕ ಕೊಟ್ಟಾರ. ಅಂತ ಉಪಕಾರ ದೇವಿ ಅವರ ಮನೆಯಲ್ಲೇ ಪ್ರತಿಯೊಂದ ಅವರ ಮನೆ ಹಾಲು ಕೆರೆದಂಗ ಆ ದೇವಿ ಮಾಡ್ಲತ್ತಲೆ ತನ್ನ ಕೃಪಾ ಆಶೀರ್ವಾದದ. ಇದಕ್ಕೂ ರೊಕ್ಕ ಕಟ್ಟಾಗಿ ಗುಡಿ ನಿಂತ ಟೈಮ್ದಾಗ ನಾವು ಸಾವ್ಕಾರ ಕಡೆ ಹೋದ್ವು, ಒಂದ್ ಸ್ವಲ್ಪ ಏನಾರ ಒಂದ್ ಎರಡು ಮೂರು ಲಕ್ಷ ರೂಪಾಯಿ ಕೊಡ್ತಾರ ಅಂತ ಹೇಳಿ. ಆ ಟೈಮ್ದಾಗ ಸಾವ್ಕಾರ ಏನಂದ್ರು, ಹದಿನೈದು ಲಕ್ಷ ರೂಪಾಯಿ ಮಂಜೂರು ಮಾಡಿಸ್ಕೊಡ್ತನೋ, ಆ ಗುಡಿಯನ್ನು ನಿಲ್ಲಿಸಬಾರ್ರಿ, ಆ ಗುಡಿ ನೀವು ಚಾಲು ಮಾಡ್ರಿ ಅಂದ್ರು. ಅವಾಗ ಆ ಗಲಗಲಿ ಅಡವ್ಯಪ್ಪ ರೊಕ್ಕ ಇಲ್ಲದ್ರು ತನ್ನ ಟ್ರ್ಯಾಕ್ಟರ್ ತಗೊಂಡು ಹೋಗಿ ಗುಡಿಯನ್ನು ಚಾಲು ಮಾಡಿದ. ಕಟ್ಟಿದ್ದಾಗ ಅವ್ರು ಒಬ್ರ ಅನ್ಬೇಡ, ಭಕ್ತರು ಏನೋ ಮಾಡ್ರು, ಆ ದೇವಿ ಯಾರ್ಯಾರ ಮನೆಗೆ ಹೋಗಿ ಏನೇನು ಹೇಳೋ ಗೊತ್ತಿಲ್ಲ. ಅಂತ ರೊಕ್ಕ ಕಟ್ಟಾಗಲಾರ್ದ ನಮ್ಮ ಕಿಶಾಗ ಒಂದ್ ಲಕ್ಷ ಗಂಟ್ಲೆ ರೊಕ್ಕ ರೊಕ್ಕ ಇಲ್ಲಂದ್ರ ಅಂತ ದೇವಿ ನಮ್ಮ ನಿಮ್ಮ ಮನೆಯಲ್ಲಿ ನಮ್ಮ ಸಜ್ಜಾಳು ಮತ್ತು ತಪ್ಸಿ ಗ್ರಾಮದಲ್ಲಿ ನೆನೆದಾಳಪ್ಪ ಅಂದ್ರ ಈಕಿ ಭಾಗ್ಯವಂತಿ. ಎಲ್ಲರೂ ಮನೆಗೆ ದೀಪನಾಗಿ ಎಲ್ಲರೂ ಮನಿತಾನ ಉದ್ಧಾರ ಮಾಡ್ತಾಳೋ. ಈಕಿಗೆ ಯಾರು ಹೀಕರಿಸಬಾರ್ದು. ಈ ದೇವಿ ಹೆಂಗದಾಳಪ್ಪ ಅಂದ್ರ, ನೀವು ಯಾರು ನಡ್ಕೋತೀರಿ, ನಿಮ್ಮ ಪ್ರಮಾಣದಾಗ ಮನಸ್ಸು ಮಾಡಿ ನಡ್ಕೋರಿ, ಆ ದೇವಿ ಆ ಹೇಳಿದಂತ ಕೃಪಾ ಕೊಡ್ತಾಳೋ. ಇದಕ್ಕ ನಮ್ಮ ಪಂಚಾಯತಿ ಗ್ರಾಮ ವಾಸು ಗಲಗಲಿ ಅವರು ಮತ್ತು ಯಲ್ಲಪ್ಪ ಸ್ವಾಮಿ ಒಡೆಯರವರು, ಸಿದ್ದಪ್ಪ ಪೂಜಾರಿ ಅವರು, ವಿಠಲ್ ಸ್ವಾಮಿ ಒಡೆಯರವರು, ಅವರಿವರ ಅನ್ನದೇ ಎಲ್ಲರದು ಕೃಪಾ ಆಶೀರ್ವಾದ ನಮ್ಮ ಮ್ಯಾಲ ಇರಲಿ. ಅದಕ್ಕ ಈ ಹುಡುಗರ ಏನೋ ಒಂದ ಓಪನಿಂಗ್ದಾಗ ನಾಟಕ ಮಾಡ್ಬೇಕಂತ ವಿಚಾರ ಮಾಡ್ಯಾರು. ಅದಕ್ಕ ಯಾರು ದೇವಿ ಆಕಿ ಹೆಂಗದಾಳಪ್ಪ ಅಂದ್ರ ಅದಾಳ ಅಂದ್ರ ಅದಾಳನ. ಇವತ್ತಿನ ದಿವಸ ಮಳಿ ಬರ್ಲಾರ್ದಂಗ ನಾಟಕ ಆಗುವಂಗ ವ್ಯವಸ್ಥೆ ಮಾಡೋದು ನಮ್ಮ ಜವಾಬ್ದಾರಿ ಅಲ್ಲಲ್ಲ, ಆ ದೇವಾದಿಗಳ ಜವಾಬ್ದಾರಿ. ದೇವ್ರ ಮನಸ್ಸು ಮಾಡಿದ್ರ ಬೇಕಾದ ಆಗ್ತೈತಿ. ಹಂಗ ಬಡತಾನ ಇದ್ದದ ಮನಿ ಕೂಲಿ ಹೋಗೋ ಟೈಮ್ದಾಗ ಎಂತೆಂತ ಮಟ್ಟಕ್ಕೆ ಹೋಗ್ತೈತಿ ಅಂದ್ರ, ದೇವಿಯಲ್ಲಿ ನಡ್ಕೊಂಡ್ರ ದೇವಿ ಕರುಣೆ ಯಾವ ರೀತಿ ಮಾಡ್ತಾಳ ಅನ್ನೋದ ಯಾರಿಗೂ ತಿಳಿಲಾರ್ದಂಗ ಮಾಡ್ತಾಳ.
ಹಂಗ ನಾವು ನೀವು ನಮ್ಮ ಮನೆಯಲ್ಲೇ ಇನ್ನೊಬ್ಬರಿಗೆ ಇದನ್ನು ಮಾಡ್ಲಾರ್ದನ ದೇವಿ ಕೃಪಾ ಆಶೀರ್ವಾದದಿಂದ ನಾವು ನೀವು ಎಲ್ಲರೂ ಕುಡ್ಕೊಂಡ ಇಂಥ ಗುಡಿಯನ್ನ ಕಟ್ಟಬೇಕಾರ ಇದಕ್ಕೂ ಒಂದು ರೂಪಾಯಿ ಹಿಡ್ಕೊಂಡು ಒಂದು ಲಕ್ಷ ಗಂಟ್ಲೆ ಈ ಕುತ್ತಂತ ಜನರದು ಮತ್ತು ಎಲ್ಲರದು ಸಹಾಯಧನ ಅದ್ರ ಮ್ಯಾಲ ಪ್ರೇಮ ಇದ್ದಾಗ ಆಕಿ ದೇವಿ ನಮ್ಮ ಮ್ಯಾಲ ಪ್ರೇಮ ಮಾಡ್ಯಾವ. ಅಂದಾಗಣ ಕ್ಯಾಮಣಕುಲು ಭಕ್ತರು ಅದಕ್ಕೆ ಏನಂದ್ರಪ್ಪ ಅಂದ್ರೆ ಬಂದ ಆ ಮೂರ್ತಿಯನ್ನು ತರಲಿಕ್ಕೆ ಅದು ಹೋಗ್ಲಿಕ್ಕೆ ಬರ್ಲಿಕ್ಕೆ ಖರ್ಚು ಏನಾಗ್ತೈತಿ, ಇವತ್ತಿನ ದಿವಸ ಏನು ಬಂದ್ರು ಅದು ಈ ದೇವ್ರು ಇಲ್ಲಿ ಬಂದ ಮುಟ್ಟುವರೆಗೆ ಆ ಖರ್ಚನ್ನು ನಾವು ನೋಡ್ಕೋತ ಅಂತ ಹೇಳಿ ಸದಾ ಕುರಿಯರ್ ಬಂಧುಗಳ ಅವ್ರು ಬಂದು ಈ ಗುಡಿಗೆ ಹೇಳ್ರು. ಅವಾಗ ನಾವು ಮುತ್ತೇಶ್ವರನ ಗುಡಿಗೆ ನಮಸ್ಕಾರ ಮಾಡಕ್ ಹೋದಾಗ ಸ್ವಾಮಿಗಳು ಕೇಳ್ತೀರಿ ನಮ್ಮನ್ನು, ನಿಮ್ಮ ಗುಡಿ ಎಲ್ಲಿಗೆ ಬತ್ತು, ನಿಮ್ಮ ಗುಡಿ ಎಲ್ಲಿಗೆ ಬತ್ತು ಅನ್ನೋದ. ಇಂಥವ್ರ ಒಂದ್ ಸ್ವಲ್ಪ ಇನ್ನೊಂದು ತಾಸು ಬಿಟ್ಟು ಹೇಳಕ್ಕಿರ ಭಾಳ ಗುದ್ದಾಡ್ಬಾರ್ರಿ. ಅದಕ್ಕ ನಮ್ಮ ನಿಮ್ಮ ಕೃಪಾ ಎಲ್ಲರ ಮೇಲೆ ಇರ್ಲಿ ಅಂತೇಳಿ ಇವತ್ತಿನ ದಿವಸ ಇದು ವಿಜೃಂಭಣೆಯಿಂದ ಹೋಗ್ಲಿ ಅಂತೇಳಿ ಮುತ್ತೇಶ್ವರು ಕಮಲಾದೇವಿ ಕೃಪಾ ಆಶೀರ್ವಾದದಿಂದ ನನ್ನ ಮಾತಿನ ವಿಶ್ರಾಮ ತರಿಸ್ತೇನೆ.
ಹಲೋ, ಈ ದೇವಿಯ ಬಗ್ಗೆ ಒಂದೆರಡು ಮಾತನಾಡೋದಕ್ಕೆ ರಾಯಪತ್ರಿಕೆಯವರಿಗೆ ತುಂಬಾ ಧನ್ಯವಾದಗಳು. ಈ ನಾಟಕವನ್ನು ಅಭಾವ ಬಹಳ ಬಾಲಾಪ್ರಣಯ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವಾಯಿತು.